South ಕೇಂದ್ರದಲ್ಲಿ ಮಾತ್ರ, ಹೆಚ್ಚು ಕಮ್ಮಿ ಸೌತ್ ಕೇಂದ್ರದಲ್ಲಿ ಮಾತ್ರ, ಮತ್ತೆ ಎಲ್ಲೂ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಓಲೆ ಅಂತೀವಿ ನಾವು, ಓಲೆ ಅಂತೀವಿ.
ಓಲೆ ಹಾಂ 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 ಒಂದು ನಿಮಿಷ ಒಂದು ನಿಮಿಷ ರೀ.
ಇದು ಕವರ್ ಮಾಡಿರೋದು ಕೂಡ
ಅವಾಗ ನೀವು ಏನಕ್ಕೆ ಅದು ಅಂದ್ರೆ ಸಾಯಂಕಾಲ ಕುರ್ಕುಲ್ ತಿಂಡಿ ಬದಲು ಇದನ್ನ ತಿಂತಿದ್ರಾ?
ಐದು ತಿಂತಿದ್ದೆ ಆವಾಗೆಲ್ಲ.
ಹಾಂ
ಇದೆಲ್ಲ ಇಲ್ಲ, ನಿಮ್ಮ ಯಾವುದೇ ಕುರ್ಕುರೆ ತಿಂಡಿಗಳಿಲ್ಲ, ಲೇಸು, ಆ ಬಿಂಗೋ, ಇವು ಇವು ಯಾವುದು ಇರಲಿಲ್ಲ.
ಆವಾಗ ಹೋಟ್ಲಲ್ಲೆಲ್ಲ ಟೀ ಕಾಫಿ ಹಾಕ್ತೀವಲ್ಲ, ಆ ಸ್ಮೆಲ್ಲೇ ಬೇರೆ.
ಹಾಂ ಹಾಂ
ಅದು ನಿಮ್ಗೆ ಸಿಕ್ತಂತಾದರೆ ಮತ್ತೆ ನಾ ಟೀ ಕಾಫಿ ಬಿಡೋದಿಲ್ಲ. ಏ ಸಕ್ಕರೆ ಬೇಡ ನನಗೆ ಒಲೆ ಬಂದರೆ
ಸಕ್ಕರೆ ಬದಲು ಇದನ್ನ Vali Bella ಬೆಳೆಸ್ತಾ ಬಳಸ್ತಾ
ಮೊದ್ ಮೊದಲು ನಾವು ಬಳಸ್ತೀವಿ.
ಬನ್ನಿ,
ಸರ್. ಇಲ್ಲಿ ಅದೇ ಇಲ್ಲಿಂದ ತಿಂಡಿಗಳ ಬಗ್ಗೆ ಊಟಗಳ ಬಗ್ಗೆ ಎಲ್ಲ ಮಾಡ್ತಾ ಇದ್ದೆ. ಈಗ ನನಗಿದು ಇದೊಂದೇನೋ ಗೊತ್ತಾಯ್ತು. ಏನಿದು ತಿಂಡಿ ಅದು?
ಇದು ಹೆಸರು ಈಗ ವಾಲ್ ಬೆಲ್ಲ ಅಂತ.
ಹಾ
ಇದು ಸೌತ್ ಕೇಂದ್ರದಲ್ಲಿ ಮಾತ್ರ ಸಿಗುವಂಥದ್ದು, ಮತ್ತು ಯಾವ ಎಲ್ಲೂ ಮಾಡೋದಿಲ್ಲ, ಇದನ್ನು ಮಾಡಲಿಕ್ಕೆ ಸಾಧ್ಯವೂ ಇಲ್ಲ.
ಹಾ
ಯಾಕಂದರೆ ಈ ಹಣೆ ಮರ ಅಂತ ನಮ್ಮ ಇಲ್ಲಿ ಇಲ್ಲಿ ಈ ಕಡೆ ಎಲ್ಲ ಬಯಲ್ಸೀಮೆಲೆಲ್ಲ ಬೆಳೀತಾರೆ.
ಕಾಟಿ ಲಿಂಕ್ ಅಂತೀರಲ್ಲ,
ಟಾಟಿಲಿಂಗ್.
ಹಾಂ,
ಕಾಟಿ ಲಿಂಕಿನ ಕಳ್ಳಿಂದ ಮಾಡೋದು.
ಹಾ
ಅದು ಅದರಲ್ಲಿ ಅದನ್ನು ಅದರೊಳಗೆ ಅದನ್ನು ಕೊನೆನ ತೆಗೆದು ಅದನ್ನು ಬಟ್ಟಿ ಇಳಿಸಿ ಕಳ್ಳು ಅಂತ ಮಾಡಿ ಅದರಲ್ಲಿ ಮಾಡುವಂಥ ತಿಂಡಿ ಇದು.
ಹಾ ಹಾ ತಿಂಡಿ. ಹಾ
ಸೌತ್ ಕೇಂದ್ರದಲ್ಲಿ ಮಾತ್ರ, ಹೆಚ್ಚು ಕಮ್ಮಿ ಸೌತ್ ಕೇಂದ್ರದಲ್ಲಿ ಮಾತ್ರ, ಮತ್ತೆ ಎಲ್ಲೂ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ.
ಹೌದು.
ಸೌತ್ ಕೇಂದ್ರದಲ್ಲಿ ಮಾತ್ರ ರಾಜಣ್ಣಲ್ಲ. ನಾವು ಸಣ್ಣದಿರುವಾಗ ಇದನ್ನೆಲ್ಲ ತಿಂದಿತ್ತು.
ಹಾ
ನಾವೊಂದು ಒಂದು ಡಬ್ಬಿ ಚಾಕ್ಲೇಟ್ ಡಬ್ಬಿ ಹಾಕಿಟ್ಟಿದ್ದೀವಿ.
ಹಾ ನೀವು ಚಾಕ್ಲೇಟ್ ಡಬ್ಬಕ್ಕೆ ಹಾಕಿಟ್ಟಿರ್ತೀರ, ಅವರ ಇದನ್ನ ಕೊಡ್ತಾರಾ?
<laughs> ಅದು ಬರೋದು ಈಗಲ್ಲ, ಹೌದು ಪ್ಯಾಕೇಜಿಂಗ್ ಬರುತ್ತೆ ಅದರಲ್ಲಿ.
ಅಂದ್ರೆ ಹಾ
ಅದರಲ್ಲಿ ಓಲೆಲ್ಲ ಮಾಡಿದ ಪ್ಯಾಕೇಜಲ್ಲೇ
ಓಲೆ ಓಲೆ
ಓಲೆಲ್ಲೇ.
ಪ್ಯಾಕೇಜಲ್ಲೇ ಬರುತ್ತೆ. ಆ ಪ್ಯಾಕೇಜ್ ಇಲ್ಲ ಈಗ, ಅದನ್ನ ತೆಗೆದು ಇದು
ಹಾ ತೊಂದರೆ ಇಲ್ಲ.
ಅವರ ಇವ್ರ ಹತ್ರ ನಂಬರ್ ನಂಬರ್ ತಗೊಂಡೋಗಿ ಬಾಯಿ ಕಟ್ಟಿ ಬಾಯಿ ಕಟ್ಟಿ ನಂಗಡ ನಂಗಡ
ಮಾಡಿದೆ, ಆ ರೀತಿಯಲ್ಲಿ ಬರುತ್ತೆ ಇದು. ಇದಕ್ಕೆ ಕವರ್ ಮಾಡಿರೋದು ಕೂಡ ಅದೇ ಮರದಿಂದ ತೆಗೆದಿರುವಂಥ
ಹಾ
ಓಲೆ ಓಲೆ ಓಲೆ
ಓಲೆ,
ಓಲೆ.
ಓಲೆ ಅಂತೀವಿ.
ಓಲೆ ಅಂತೀವಿ ನಾವು, ಓಲೆ ಅಂತೀವಿ.
ಹಾ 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 ಒಂದು ನಿಮಿಷ ಒಂದು ನಿಮಿಷ ರೀ.
ಇದು ಕವರ್ ಮಾಡಿರೋದು ಕೂಡ. ನಾವು ಚಿಕ್ಕವರಿರುವಾಗ ನಾವು ತಿಂತಾ ಇದ್ವಿ.
ಹಾ
ನಮ್ಮ ನಮ್ಮ ಅಜ್ಜನ ಮನೆಯಲ್ಲಿ ಮಾಡ್ತಾಯಿದ್ರು ಇದು. ನಮ್ಮ ಚೌಕೋಡಿ ಮನೆ ಅಂತ,
ಐದು ಪೈಸೆ ಆವಾಗ ಐದು ಪೈಸೆ
ಹಾ
ಚೌಕೋಡಿ ಮನೆ ಅಂತ ನಾವು ಅಲ್ಲಿ ಮಾಡ್ತಾಯಿದ್ವಿ. ನಾವು ಆವಾಗ ತಿಂದಿದ್ದು ನೆನಪು ಇದು. ಇವಾಗ ಮಾರ್ಕೆಟಲ್ಲಿ ಈಗ ಸೇಲ್ಸಿಗೆ ಬರ್ತಾ ಇದೆ. ಈಗ
ಪಾಣೆ ಮಂಗಳೂರಿಂದ ಬರ್ತೈತೆ.
ಪಾಣೆ ಮಂಗಳೂರಿಂದ.
ಪಾಣೆ ಮಂಗಳೂರು, ಹಾಂ ಪಾಣೆ ಮಂಗಳೂರಿಂದ ಅವ್ರು ಲೈನ್ ಸೇಲಿಗೆ ಬರ್ತಾರೆ.
ಹಾ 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 ಹೆಂಗಿದೆ ಅನ್ಸುತ್ತೆ ನೀವು ಚಿಕ್ಕ ವಯಸ್ಸಾಗಿದ್ದಾಗ ತಿನ್ನೋಕೆ ಇವಾಗೂ?
ಚೆನ್ನಾಗಿದೆ. ಹಾಂ, ಈಗ ಈಗ ಹೆಚ್ಚು ಕಮ್ಮಿ ಇದೆ. ಆವಾಗ ತಿನ್ನೋದಕ್ಕೆ ಅದಕ್ಕೆ ಆ ಪರಿಮಳನೇ ಬೇರೆ, ಅದು ಮಾಡುವಾಗ ಆ ಸ್ಮೆಲ್ ಇರ್ತಿತ್ತು ಅಂತ ಪರಿ ಇಲ್ಲ ಇಲ್ಲ, ಅಂಗಡಿಗಳಲ್ಲಿ ಸಿಗ್ತಾ ಇರಲಿಲ್ಲ.
ಹಾ ಆಮೇಲೆ ಅಂಗಡಿಗಳಲ್ಲಿ ಸಿಗ್ತಿರ್ಲಿಲ್ಲ ಅವಾಗ,
ಹಾಂ, ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಮಾರ್ಕೆಟ್ ಸೂಪರ್ ಮಾರ್ಕೆಟ್.
ಮಾರ್ಕೆಟಲ್ಲಿ ಸಂತೆಗಳೆಲ್ಲ ಮಾರ್ತಾಯಿದ್ರು, ಸಂತೆಗಳಲ್ಲಿ ಸಂತೆಯಲ್ಲೆಲ್ಲ ಮಾರ್ತಾಯಿದ್ರು.
ಸಂತೆಗಳಲ್ಲಿ. ಹಾ ಹಾ
ನಾವು ನಾವೆಲ್ಲ ನಮಗೆಲ್ಲ ಫ್ರೀಯಾಗಿ ಕೊಡೋರು ಮನೆಯಲ್ಲಿ,
ದಿವಸ ಮನೆಯಲ್ಲೇ ಮಾಡಿ
ಹಾ ಹಾ
ಹಣ ಏನು ಕೊಡ್ತಿರ್ಲಿಲ್ಲ. ಸಂತೆಗಳಿಗೆ ಮಾರ್ ಮಾರಕ್ಕೆ ತಗೊಂಡು ಹೋಗ್ತಿದ್ರು ತುಂಬ ಮಾಡಿ.
ಯಾಕಂದ್ರೆ ಪುಡಿ ಉಳಿತದಲ್ಲ.
ಹಾ ಅದನ್ನೇ ಹಾಕೊಂಡು ತಿನ್ಕೊಂಡು. <laughs> ಈ ಕೊಬ್ಬರಿ ಮಿಠಾಯಿ ಎಲ್ಲ ಮಾಡುವಾಗ ಫ್ಯಾಕ್ಟ್ರಿಲಿ ಹೋದ್ರೆ ಸಿಗುತ್ತೆ ಪುಡಿ ಪುಡಿ ಆ ಥರ.
ಹಾಂ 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 same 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 almost south ಕೇಂದ್ರದಲ್ಲಿ ಮಾತ್ರ ಸಿಗುವಂಥ ತಿಂಡಿ, ಸ್ಪೆಷಲ್ ತಿಂಡಿ.
ಹಾಂ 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 ಸ್ಪೆಷಲ್ ತಿಂಡಿ.
ಟೀ ಕಾಫಿ ಹಾಕ್ತೀವಲ್ಲ, ಆ ಸ್ಮೆಲ್ಲೇ ಬೇರೆ.
ಹಾಂ ಹಾಂ
ಅದು ನಿಮ್ಗೆ ಸಿಕ್ತಂತಾದರೆ ಮತ್ತೆ ನಾ ಟೀ ಕಾಫಿ ಬಿಡೋದಿಲ್ಲ. ಏ ಸಕ್ಕರೆ ಬೇಡ ನನಗೆ ಒಲೆ ಬಂದರೆ
ಸಕ್ಕರೆ ಬದಲು ಇದನ್ನ Vali Bella ಬೆಳೆಸ್ತಾ ಬಳಸ್ತಾ
ಮೊದ್ ಮೊದಲು ನಾವು ಬಳಸ್ತಿದ್ವು.
ಮುಂಚೆ ಮುಂಚೆ ಸಕ್ಕರೆ ಬದಲು ಬೆಲ್ಲನೇ ಬರ್ತದೆ.
ಹ್ಮ್
ಇದೇ ಬೆಲ್ಲನ ಬಳಸ್ತಿದ್ವು.
ಬೆಲ್ಲದ ಚಾ ಬೆಲ್ಲದ ಚಾ ಬೆಲ್ಲನೇ ಜಾಸ್ತಿ.
ಅಲ್ಲ, ಬೆಲ್ಲ ಬಳಸ್ತಾರೆ, ಇವತ್ತಿಗೂ ಬೆಲ್ಲ ಬಳಸ್ತಾರೆ, ಆದ್ರೆ Vali Bella ಬಳಸ್ತಾ ಇದ್ರು.
ಹಾಂ, ಕಾಫಿಗೆ ಹಾಕಿದರೆ ಅದರ ಸ್ಮೆಲ್ಲೇ ಬೇರೆ, ನಿಮ್ಗೆ ಆ ಟೇಸ್ಟೇ ಬೇರೆ.
ಹಾಂ ಹಾಂ ಹೆಂಗಿದೆ ಸರ್ ವಾಲಿಬಾಲ್ ಇವಾಗ ಡಿಮ್ಯಾಂಡು? ಜನ ತೊಗೊತಾ ಇರ್ತಾರೆ.
ಹಾಂ, ಜನ ತಗೊತಾರೆ.
ಹ್ಞೂ
ಅಂದರೆ ಎಲ್ಲರೂ ತಗೊಳ್ಳಲ್ಲ, ಕೆಲವರು ಕೆಲವರು ಕೇಳ್ತಾರೆ ಇದು ಏನು ಏನು ತಿಂಡಿ ಅಂತ ಕೇಳ್ತಾರೆ.
ಹಾಂ ಹಾಂ
ನಾವು ಹೇಳಬೇಕು, ಇದು ನಮ್ಮೂರಿನ ಸ್ಪೆಷಲ್ ತಿಂಡಿ, ಇದು ಮುಂಚೆ ಮಾಡ್ತಿದ್ರು.
ಹ್ಞೂ
ಕೆಲವ್ರಿಗೆ ಗೊತ್ತಾಗುತ್ತೆ, ಕೆಲವರು ಇಲ್ಲಿ ಲೋಕಲ್ ಜನಗಳೆಲ್ಲ ಗೊತ್ತಾಗುತ್ತೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಲೋಕಲ್ ಜನಗೆಲ್ಲ ಗೊತ್ತಿದೆ, ತಗೊಳ್ತಾರೆ.
ಹಾಂ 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 ಗೊತ್ತಿದೆ. ಇವತ್ತಿನ ಜನ್ರೇಷನ್ ತುಂಬ ಜನ ಗೊತ್ತಿಲ್ಲ ವಾಲಿಬಾಲದ ಬಗ್ಗೆ.
ಗೊತ್ತಿಲ್ಲ ಗೊತ್ತಿಲ್ಲ ವಾಲ್ ಬೆಲ್ಲ ಏನಂತ ಗೊತ್ತಿಲ್ಲ ಅವರಿಗೆ.
ಹ್ಞೂ
ಕೆಲವರು ಕೆಲವರು ಕೇಳ್ತಾರೆ ಏನಂತ, ಏನಕ್ಕೆ ಹೇಗೆ ಮಾಡ್ತಾರೆ, ಹೇಗೆ ಹೇಗೆ ಮಾಡ್ತಾರೆ ಅದನ್ನ ಕೇಳ್ತಾರೆ.
ಹ್ಞೂ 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 ಆಮೇಲೆ ಅದರಲ್ಲೇನು ಈ ಈಗ ಕಳ್ಳು ಯೂಸ್ ಮಾಡೋದ್ರಿಂದ ಯಾವುದು ಆಲ್ಕೋಹಾಲ್ ಕಂಟೆಂಟ್ ಏನಿರಲ್ವಾ?
ನಾವು ಹೇಳಿ ಹೋಗುತ್ತೆ. ಅದು ಏನಿರಲ್ಲ, ಏನೂ ಇರಲ್ಲ.
ಹಾಂ,
ಅಲ್ಲಿ ಇನ್ನೂ ಈಚಲು ಮರ ಅಂತ ಬರುತ್ತೆ, ಅದು ಅದಲ್ಲ, ಅಲ್ಲ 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 ಈಚಲು ಮರ ಅಂತ ಬರುತ್ತೆ, ಅದಲ್ಲ, ಹಣೆ ಮರದ್ದೇ.
ಈಚಲ್ ಮರ ಅಲ್ಲ ಇದು. ಹಾಂ, ಹಣೆ ಮರದ್ದೇ. ಹಾಂ,
ನಾವು ಸಣ್ಣದಿರುವಾಗಲೇ ತಿಂದಿದ್ದೀವಿ.
ಹುಳಿ ಬರೋಕ್ಕೆ ಮುಂಚೆನೇ ಮಾಡ್ತಾ ಇದ್ದೀನಿ ಒಟ್ಟಿನಲ್ಲಿ.
ಹೌದು,
ಹಾಂ, ಹುಳಿ ಇರಲ್ಲ, ಹಂಗಾಗಿ ಅದು ಆಲ್ಕೋಹಾಲ್ ಕಂಟೆಂಟು ಇರಲ್ಲ.
ಅದು ಕಂಟೆಂಟ್ ಇರಲ್ಲ,
ಹ್ಞೂ, ಕಳ್ಳಲ್ಲ ಅದು.
ಕಳ್ಳಲ್ಲ ಅದು.
ಹಾಂ
ಇವಾಗ ಈ ಇಲ್ಲಿ ಇಲ್ಲಿ ಇಲ್ಲ ಅಂತ ಮೋಸ್ಟ್ಲಿ ಕೋಟೇಶ್ವರದಲ್ಲಿ ಒಂದು ಒಂದು ಕಡೆ ತೆಗಿತಾರೆ.
ಹಾಂ
ಹಾಂ, ಯಾವುದು ಹಾಂ ತೆಂಗಿನ ಮರದಲ್ಲೇ ಅದು ಡೈರೆಕ್ಟ್ ಕಳ್ಳ ಹಾಕ್ ಅಂದರೆ ಕಳ್ಳ ಅಂದರೆ ವೈಟ್ ಕಲರ್ ಬರುತ್ತೆ, ವೈಟ್ ಕಲರ್ ಬರುತ್ತೆ.
ಹಾಂ ಹಾಂ ಹೌದು ಹೌದು,
ಅದು ವೈಟ್ ಕಲರ್ ಬರೋಲ್ಲ, ತೆಗೆದು ಅದನ್ನ ಗಾಳಿ ತಾಗದಿದ್ದಾಗೆ ಪ್ಯಾಕೇಜಿಂಗ್ ಮಾಡಿ ಸೇಲ್ ಮಾಡ್ತಾರೆ.
ಮಣ್ಣು ಥರ ಕಲರ್ ಇರುತ್ತದು.
ಹಾಂ ಹಾಂ ಎಸ್, ಒಂಥರ ಬ್ರೌನ್ ಬ್ರೌನ್ ಕಲರ್ ಇರುತ್ತೆ ಅದು.
ಹಾಂ, ಹುಳಿ ಬರೋಕ್ಕೆ ಮುಂಚಿಂದ. ಹೌದೌದು
ಎಲ್ಲರೂ ಕುಡಿಬೋದು, ಆಲ್ಕೋಹಾಲ್ ಕಂಟೆಂಟೇ ಇರಲ್ಲ ಅದರೊಳಗೆ.
ಹೌದು
ಅದನ್ನು ಹಾಗೆ ಬಿಟ್ಟು ಅಂದರೆ ಓಪನ್ ಮಾಡಿದ್ರೆ ಗಾಳಿ ತಾಗಿಸಿದ್ರೆ ಅದು ವೈಟ್ ಆಗ್ತಾ ಹೋಗುತ್ತೆ. ಅದು ಬಿಳಿ ಬಿಳಿ ಬಣ್ಣಕ್ಕೆ, ಹಾಂ ಬಿಳಿ ಬಣ್ಣಕ್ಕೆ ಬರುತ್ತೆ.
ಹೌದೌದು ಕರೆಕ್ಟ್, ಹುಳಿ ಬರುತ್ತೆ.
ಹುಳಿ ಬರಲ್ಲ, ಸ್ಟಾರ್ಟಿಂಗ್ ಹುಳಿ ಬರಲ್ಲ, ಅದು ಒಂದಿನ ಇಟ್ಟರೆ ಮಾತ್ರ ಹುಳಿ ಬರುತ್ತೆ.
ಹ್ಞೂ, ಅದೇ ಅದು ವೈಟ್ ಆದಮೇಲೆ ಹುಳಿ.
ವೈಟ್ ಆದಮೇಲೆ ಹುಳಿ ಬರುತ್ತೆ.
ಹ್ಞೂ, ಕರೆಕ್ಟ್,
ಅಲ್ಲಿವರೆಗೆ ಅದು ಹುಳಿ ಏನು ಇದಾಗಲ್ಲ.
ಚೆನ್ನಾಗಿರುತ್ತೆ.
ಯಾ ಮಕ್ಕಳು ಸಹಿತ ಕುಡಿಬೋದು, ಭಾಳ ಸಿಹಿ, ಭಾಳ ಚೆನ್ನಾಗಿರುತ್ತೆ.
ಹಾಂ, ತುಂಬ ಸಿಹಿ ಅದು. ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಅದೇ ಇಲ್ಲಿನ ಲೋಕಲ್ ಜನರಿಗೆಲ್ಲ ಗೊತ್ತಿದೆ. ಬಿಟ್ಟು ನಿಮ್ಮ ಬೆಂಗ್ಳೂರು ಎಸ್ ಕಲ್ಪರಸ ಅಂತ ಹೇಳ್ತಾರೆ, ಅದಕ್ಕೆ ಕಲ್ಪರಸ ಅಂತ ಹೇಳ್ತಾರೆ.
ಯಾವ್ದು ನೀವು ಕಲ್ಪರಸ ಹೇಳ್ತಾರದು? ಹಾಂ ಕರೆಕ್ಟ್. ಹಾಂ ಹಾಂ ಹಾಂ
ಅದು ತುಂಬ ಬೆಲೆ ಇದೆ ಈಗ, ಅಂದರೆ ತುಂಬ ಕಾಸ್ಟ್ಲಿ ಆಗಿ ಹಾಂ ಏನೇ ಮಾರ್ತಾರೆ.
ಹೌದೌದು ಹೌದೌದು, ಬಾಟ್ಲಿಗೆ ನೂರೈವತ್ತರ ಮಾರ್ತಾರದು. ಹ್ಞೂ, ಸರಿ ಸರಿ. ಆಮೇಲೆ ಇದು ಏನಕ್ಕೆ ಒಳ್ಳೇದು ಅಂತ ಗೊತ್ತಾ ನಿಮಗೆ ವಾಲ್ಬೆಲ್ಲ?
ರಾಜಣ್ಣ, ಏನಕ್ಕೆ ಒಳ್ಳೇದಿದು
ಇದು ಎಲ್ಲ ಹೆಲ್ತಿಗೂ ಒಳ್ಳೆಯದು.
ಹೆಲ್ತಿಗೆ ಎಲ್ಲ?
ತುಂಬ ಜೀರ್ಣಶಕ್ತಿ ಇಂಪ್ರೂವ್ ಮಾಡುತ್ತೆ ಅಂತಾರೆ.
ಹೌದು, ಜೀರ್ಣಶಕ್ತಿ ಕಾಪಾಡುತ್ತೆ ಅಂತ ಹೇಳ್ತಾರೆ.
ಹಾಂ,
ಅವ ನಮ್ಗೆ ಆವಾಗ ನಾವು ಸಣ್ಣದಿದ್ದೀವಿ, ನಾವು ಒಟ್ಟು ಕೊಡ್ತಿದ್ವಿ, ತಿಂತಿದ್ವಿ ಅಷ್ಟೇ.
ಅವಾಗ ನೀವು ಏನಕ್ಕೆ ಅದು ಅಂದರೆ ಸಾಯಂಕಾಲ ಕುರ್ಕುಲ್ ತಿಂಡಿ ಬದಲು ಇದನ್ನು ತಿಂತಿದ್ರಾ?
ಅಯ್ಯೇ ತಿಂತಿದ್ದೆ
ಹಾಂ,
ಹಾಂ,
ಆವಾಗೆಲ್ಲ. ಇದೆಲ್ಲ ಇಲ್ಲ, ನಿಮ್ಮ ಯಾವುದೇ ಕುರ್ಕುರೆ ತಿಂಡಿಗಳಿಲ್ಲ, ಲೇಸು, ಆ ಬಿಂಗೋ, ಇವು ಇವು ಯಾವೂ ಇರಲಿಲ್ಲ.
ಇವಾಗ ಏನಿಲ್ಲ. ಆವಾಗ ಹೋಟ್ಲಲ್ಲೆಲ್ಲ ಕಾರ್ಶವು ಅವಲಕ್ಕಿ ಅಂತ ಮಾಡ್ತೀವಿ, ಕಾರ್ಶವು ಅವಲಕ್ಕಿ
ಕಾರ್ಶವ ಅವಲಕ್ಕಿ.
ಹಾಂ, ಕಾರ್ಶಿ ಅವಲಕ್ಕಿ.
ಹಾಂ ಹಾಂ
ಅಂದರೆ ಅದನ್ನು ತಿಂತಿದ್ದೀವಿ. ಅದೊಂದು ರುಚಿ ನಮಗೆ, ಟೇಸ್ಟ್.
ಹಾಂ
ಅದು ಜಗ್ದಾಗೋ ರೆಸ್ಟ್ ಟೇಸ್ಟ್ ಜಾಸ್ತಿ.
ಹೌದೌದು, ಇಲ್ಲೆಲ್ಲ ಕಾರ್ಶವ ಅವಲಕ್ಕಿ ಸಖತ್ ಫೇಮಸ್ಸು
ಇವಾಗ ಇವಾಗ ಇಲ್ಲ, ಇವಾಗ ಇಲ್ಲ,
ಹಾಂ ಹಾಂ ಹೌದು,
ಮುಂಚಿನಿಂದಾನು. ಹಾಂ, ಈಗಿಲ್ಲ.
ಇವಾಗ ಇಲ್ಲ. ಆ ಖಾರ ಮುಂಡಕ್ಕಿ ಇಲ್ಲ.
ಹಾಂ, ಇಲ್ಲ.
ಇವಾಗ ಇದೆಯಾ? ಈಗ ಗೋಬಿ ಮಂಚೂರಿ, ನೂಡಲ್ಸ್,
ಹಾಂ ಹಾಂ
ಫ್ರೈಡ್ ರೈಸ್ ಅಲ್ಲ.
ಪಾನಿ, ಫ್ರೈಡ್ ರೈಸು ಇದೆಲ್ಲ ತಿನ್ನುತ್ತೆ.
ಹಾಂ ಕರೆಕ್ಟ್.
ಅವ ಆವಾಗಿನ ತಿಂಡಿಗಳನ್ನು ಮಾಡೋರು ಇಲ್ಲ ಈಗ. ಅದು ಮಾಡಿದರೆ ಯಾರು ತಗೊಳ್ಳೋದು ಇಲ್ಲ.
ಇಲ್ಲ ಬಾ,
ಆ ಆ ರೀತಿ ಆಯ್ತು ಈಗ.
ಹಾಂ
ಈಗ ಅಂದರೆ ಅದು ತುಂಬ ಕಷ್ಟ.
ಮರಕ್ಕೆ ಅದು ಒಂಥರ ತುಂಬ ದಪ್ಪ ಮರ.
ಅದು ಅದು ಆ ಹಣೆ ಮರ ಹತ್ತಿ ತೆಗೆಯುವುದು ತುಂಬ ಕಷ್ಟ, ಎಲ್ರಿಗೂ ಆಗೋದಿಲ್ಲ. ರಕ್ಕಸ ಮರ ಅಂತಾರೆ ನಮ್ಮಲ್ಲಿ, ರಕ್ಕಸ ಮರ ಅಂತಾರೆ.
ಹಾಂ ಹಾಂ
ಯಾಕಂದರೆ ಅದು ಆ ಥರ ಇದೆ ಅಂತ. ಅಂದರೆ ಅದನ್ನು ಮೇಲೆ ಹೋದಂಗೂ ನಿಮ್ಮನ್ನು ಕೆಳಗೆ ದೂ ದೂಡುತ್ತೆ ಅದು.
ದೂಡುತ್ತದು. ಹಾಂ
ಹಾಂ, ಅದು ಕಾ ಅಂದರೆ ಸ್ಟ್ರೈಟ್ ಇರುವುದಲ್ಲ ಅದು, ಆ ಕ ಗಾಳಿ ರಭಸಕ್ಕೆ ಅದು ವಾಪಸ್ ನಿಮ್ಮನ್ನು ಕೆಳಗೆ ಜಾ ಕೆಳಗೆ ದೂಡುತ್ತೆ ಅದು.
ಹಾಂ ಹಾಂ ಕೆಳಗೆ ಜಾರುತ್ತೆ.
ಅದು ಹತ್ತಿ ಮೇಲೆ ಹೋಗಿ ಕೂತ್ಕೊಂಡು
ಹಾಂ ಹಾಂ ಆಮೇಲೆ ತೆಂಗಿನ ಮರದ ಥರನೇ ಹೈಟ್ ಇರುತ್ತೆ.
ಆ ಜಾಸ್ತಿ
ಹೈಟ್ ಇರುತ್ತೆ, ಜಾಸ್ತಿ ಇರುತ್ತೆ ಅದು.
ಹ್ಞೂ
ಮತ್ತು ಸ್ಟ್ರೈಟ್ ಇರುತ್ತೆ.
ಜಾಸ್ತಿ ದಪ್ಪ ಜಾಸ್ತಿ.
ತೆಂಗಿನ ತೆಂಗಿನ ಮರ ಸ್ವಲ್ಪ ಹೋಗಿ ಸ್ವಲ್ಪ ಬೆಂಡ್ ಗಿಂಡೆಲ್ಲ ಇರುತ್ತಲ್ಲ, ಅದಾಗಲ್ಲ, ಸ್ಟ್ರೈಟ್ ಇರುತ್ತೆ, ಉದ್ದಕ್ಕೆ ಒಂದೇ ಥರ ಇರುತ್ತೆ ಅದು.
ದಪ್ಪ. ಹಾಂ, ಇದು ದಪ್ಪ ಉದ್ದಕ್ಕೆ ಒಂದೇ ಥರ ನೇರಕ್ಕಿರುತ್ತೆ. ಅದಕ್ಕೆ ರಕ್ಕಸ ಮರ ಅಂತಲೇ ಇಟ್ಬಿಟ್ಟಿದ್ದಾರೆ.
ರಕ್ಕಸ ಮರ ಅಂತ ಕರೀತಾರೆ ಇದು.
ಹಾಂ, ಹಂಗಾಗಿ ಅದು ಹತ್ತೋರು ತುಂಬ ಕಮ್ಮಿ.
ತುಂಬ ಕಡಿಮೆ. ಮುಂಚೆಲ್ಲ ಎದ್ರು ಮುಂಚೆಲ್ಲ ಮೆಟ್ಲು ಮೆಟ್ಲು ಕಡ್ದು
ಹಾಂ
ಅಂದರೆ ಮೊದಲಿಗೆ ಏನು ಗೊತ್ತ ಸರ, ಮೊದಲು ಬಡಸ್ತಿಕೆ ಬಡಸ್ತಿಕೆ ಅಂದರೆ ಅದನ್ನು ಮಾಡಿದ್ರೆ ನಮ್ಮ ಜೀವನ ಹೋಗುತ್ತೆ
ಹಾಂ ಜೀವನಕ್ಕೆ ಬೇಕಾಗಿತ್ತು.
ಹಾಂ ಆ ರೀತಿ ಆ ರೀತಿ.
ಆ ರೀತಿ.
ಹ್ಞೂ ಸರಿ. ಆಮೇಲೆ ಎಷ್ಟಕ್ಕೆ ಮಾರ್ತೀರಾ ಅದು?
ಈಗ ನಾ ಅವ್ರು ಬೇರೆ ಕಡೆ ಎಲ್ಲ ಒಂದು ಪೀಸಿಗೆ ಇಪ್ಪತ್ತೈದು ರೂಪಾಯಿ ತಗೊಳ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ನಾನು ರೀಸನಬಲ್ ರೇಟಲ್ಲಿ ಹದಿನೈದು ರೂಪಾಯಲ್ಲಿ ಕೊಡ್ತೇನೆ. ಹದಿಮೂರು ರೂಪಾಯಿ ನನಗೆ ಬರುತ್ತೆ ಆ್ಯಕ್ಚುಲಿ.
ಹಾಂ ಓಕೆ, ನಿಮಗೆ ಹದಿಮೂರು ರೂಪಾಯಿ ಕೊಡ್ತಾರೆ, ನೀವು ಒಂದು ಎರಡು ರೂಪಾಯಿ ಇಟ್ಕೊಂಡು ಮಾರ್ತಾರೆ.
ಅದನ್ನ ಹಾಂ ರೇಟ್ಗೂ ಮಾಡ್ತಿದ್ವಿ. ಅವ್ರು ಇಪ್ಪತ್ತಕ್ಕೆ ಮಾರಿ ಅಂತ ಹೇಳಿ ಹೋಗಿದ್ದಾರೆ.
ಹಾಂ
ಇಪ್ಪತ್ತಕ್ಕಂದ್ರೆ ನಮ್ಗೆ ಇಲ್ಲಿ ಲೋಕಲ್ ಕಸ್ಟಮರ್ ಎಲ್ಲ ಅಷ್ಟು ಇದು ಮಾಡಲ್ಲ, ಅದಕ್ಕೆ ಅದು ಹದಿನೈದು ರೂಪಾಯಿ ಸೇಲ್ ಮಾಡ್ತಿದ್ದೀವಿ.
ಹಾಂ ಹಾಂ ಹ್ಞೂ
ಬೇರೆ ಕಡೆ ಎಲ್ಲ ಇಪ್ಪತ್ತು ರೂಪಾಯಿ ಮಾರ್ತಾರೆ ಅನ್ನೋ ಗೊತ್ತಿಲ್ಲ ನನಗೆ, ನಮ್ಮ ಹತ್ರ ಹೇಳಿ ಹೋದಷ್ಟೇ ಅವರು.
ಓಕೆ ಓಕೆ. ಹಾಂ ಹಾಂ. ಆಮೇಲೆ ಎಷ್ಟು ಚೆನ್ನಾಗಿದೆ ಅಲ್ಲ ಸರ್, ಅಂದರೆ ಈ ಚಾಕ್ಲೇಟ್ ಗಿಕ್ಲೇಟ್ ಎಲ್ಲ ಬರೋಕ್ಕೆ ಮುಂಚೆ ಇಂಥವನ್ನೆಲ್ಲ ತಿಂತಿದ್ವಿ ಮಕ್ಕಳು.
ಹೌದು ಹೌದು,
ಹಾಂ
ಆಮೇಲೆ ಚಾಕ್ಲೇಟಲ್ಲೂ ನೋಡಿದ್ರೆ ನೀವು ಸುತ್ತ ಪ್ಲಾಸ್ಟಿಕ್ ರ್ಯಾಪರ್ ಹಾಕಿ ಎಲ್ಲ ಕೊಡ್ತಾರೆ, ಇದು ಎಂಥದ್ದು ಇಲ್ಲ.
ವ್ಯಾಪಾರ ಹಾಕಿರ್ತಾರೆ. ಹಾಂ, ಇದಿಲ್ಲ, ಓಪನ್ ಓಪನ್ ಆಗಿರುತ್ತೆ ಅದು.
ಹಾಂ,
ಸೊ ಅದು ಸುತ್ತ ಅದು ಅದ್ರದ್ದೇ ಓಲೆ ಓಲೆಯಿಂದ ಕಟ್ಟಿ, ಹಾಂ ಓಲೆ ಒಂದು ಕಟ್ಟಿ
ಓಲೆ ಒಂದು ಹಾಕಿರ್ತಾರೆ. ಏನಕ್ಕೆ ಅದು ಓಲೆ ಕಟ್ಟಿರ್ತಾರೆ? ಅದು ಅದೊಂಥರ ವಿಚಿತ್ರವಾಗಿ.
ಅದನ್ನು ಅದು ಇದಕ್ಕೆ ರೌಂಡ್
ಅದು ರೌಂಡ್ ಶೇಪ್ ಬರಬೇಕು ಒಂದು.
ಹಾಂ, ಅದ್ರೊಳಗೆ ಎರ್ಕ ಮಾಡೋದಾ?
ಅದು ಎರ್ಕ ಮಾಡೋದು, ಅದ್ರೊಳಗೆ ಎರ್ಕ ಮಾಡೋದು, ಹಾಂ ಎರ್ಕ ಮಾಡೋದು, ಹಾಂ
ಹಾಂ ಹಾಂ ಹಾಂ ಹಾಂ
ಈ ಬಟ್ಟೆ ಇಟ್ಟು ಬಟ್ಟೆ ನೀರಿನ ಎಳ್ಕೊಬಾರ್ದು.
ಬಟ್ಟೆ ಇಟ್ಟು ಎರ್ಕ ಮಾಡೋದು. ಅದನ್ನು ಫಸ್ಟ್ ಓಲೆನ ರೌಂಡ್ ಅಪ್
ಓಕೆ.
ನಾವು ಈ ಸ್ಕೂಲಲ್ಲಿ ಮೋಲ್ಡ್ ಮಾಡಿ ಕಲಿಸ್ತಾರ
ಆಗಿ ಮಾಡ್ಕೊಂಡು ಮಾಡಿ
ಹಾಂ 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 ಹಾಂ
ನಮಗೆ ಆ ರೀತಿ.
ಹಾಂ ಆ ರೀತಿ.
ಹ್ಞೂ ಇದು ನಮ್ಮ ದೇಸಿ ಪೆಪ್ಪರ್ಮೆಂಟ್ ಥರ ಟ್ರೆಡಿಷ್ನಲ್.
ಹಾಂ, ಟ್ರೆಡಿಷ್ನಲ್
ಆಮೇಲೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಶಕ್ತಿನ ಇನ್ಕ್ರೀಸ್ ಮಾಡುತ್ತೆ, ಆ ಥರದ್ದೆಲ್ಲ ಇದೆ.
ಒಳ್ಳೆಯದು.
ಆಮೇಲೆ ತುಂಬ ಇದಿದೆ ಅಂತ, ಅದ್ರ ಜೀವಸತ್ವ ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟೆ ನಾನು ಆ್ಯಕ್ಚುಲಿ.
ಹೌದು.
ಯಾವುದೋ ಚಂದ್ರಂದು ತುಂಡು ತೊಗೊಂಡು ಕಟ್ ಮಾಡ್ಕೊಂಡು ತೊಗೊಂಬಂದ್ರೆ ಹೆಂಗಿರುತ್ತೆ ಹಂಗೆ ಕಾಣ್ತಾ ಇದೆ.
<laughs>